ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಜೆ ಡಿ ಎಸ್ ಅಲ್ಲಿ ಒಂದು ಬಂಡಾಯ ಆಗ್ತದೆ. ಏನು ದೇವೇಗೌಡರು ಅಥವಾ ಕುಮಾರಸ್ವಾಮಿ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೋತೀವಿ ಅಂತ ಹೊರಟ ತಕ್ಷಣನೇ, ನಾವು ಹೊಂದಾಣಿಕೆಯನ್ನ ಮಾಡ್ಕೋತೀವಿ, ನಾವು ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೋತಾ ಇದೀವಿ ಅಂತ ಹೊರಟ ತಕ್ಷಣನೇ ಜೆ ಡಿ ಎಸ್ ಅಲ್ಲಿ ಒಂದು ಮಹಾಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಅಲ್ಲಿಯ ರಾಜ್ಯಾಧ್ಯಕ್ಷ ಆಗಿರ್ತಾರೆ. ಆಗ ರಾಜ್ಯಾಧ್ಯಕ್ಷ ಆಗಿದ್ದಂಥ ಇಬ್ರಾಹಿಂ ಸಿಡಿದೆದ್ದು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅವ್ರದ್ದೇ ಆದ ಒಂದು ತಂಡ ಕಟ್ಕೊತಾರೆ. ಕೇರಳಕ್ಕೆ ಹೋಗ್ತಾರೆ. ಕೇರಳದ ಮಾಜಿ ಶಾಸಕರು ಮತ್ತೆ ಅವರು ಇವ್ರನ್ನೆಲ್ಲ ಸೇರಿಸ್ಕೊಂಡು ಎಲ್ಲೆಲ್ಲಿ ಜೆ ಡಿ ಎಸ್ ನಲ್ಲಿ ಅಲ್ಪಸಂಖ್ಯಾತರಿದ್ರೋ ಅವ್ರನ್ನೆಲ್ಲ ಒಂದ್ ಕಡೆ ಒಗ್ಗೂಡಿಸ್ತಾರೆ. ಒಗ್ಗೂಡಿಸಿ ನಮ್ಮದು ನಿಜವಾದಂಥ ಜಾತ್ಯತೀತ ಜನತಾದಳ, ನಮ್ಮದು ನಿಜವಾದಂಥ ಜಾತ್ಯತೀತ ಜನತಾದಳ, ನಾವು ಅನುಮತಿ ಕೊಟ್ರೆ ಮಾತ್ರ ಇವರು ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಇವ್ರಿಗೆ ಮೈತ್ರಿ ಮಾಡ್ಕೊಳ್ಳುವಂತ ಯಾವುದೇ ರೈಟ್ಸ್ ಇಲ್ಲ ಅಂತೇಳಿ ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟ್ ಮಾಡ್ತಾರೆ. ದೇವೇಗೌಡರು ಕುಮಾರಣ್ಣನ ಪಾರ್ಟಿಯಿಂದ ಉಚ್ಚಾಟನೆಯನ್ನು ಮಾಡ್ತಾರೆ. ಇದು ನಮ್ಮದು, ನಾವು ಕಟ್ಟಿದ ಜೆ ಡಿ ಎಸ್ ಅಂತ. ಅದು ಆಕ್ಚುಲಿ ಇಬ್ರಾಹಿಂ ಅವರು ಯಾವಾಗ ಜೆ ಡಿ ಎಸ್ ಕಟ್ಟಿದ್ರು ಗೊತ್ತಿಲ್ಲ. ಸೊ ಉಚ್ಚಾಟನೆಯನ್ನ ಮಾಡ್ತಾರೆ. ಉಚ್ಚಾಟನೆ ಮಾಡಿ ಜೆ ಡಿ ಎಸ್ ಇಬ್ಬಾಗ ಆಗುತ್ತೆ. ಅದರ ನಮ್ಮ ಮಾಧ್ಯಮಗಳಲ್ಲಿ, ನಮ್ಮ ಟಿವಿ ಮಾಧ್ಯಮಗಳಲ್ಲಿ ದೊಡ್ಡ ದೊಡ್ಡ ಹೆಡ್ಲೈನ್ಸ್ ಬಂದ್ಬಿಡುತ್ತೆ. ಜೆ ಡಿ ಎಸ್ಗೆ ಸಂಕಷ್ಟ, ಜೆ ಡಿ ಎಸ್ ಇಬ್ಬಾಗ ಆಗುತ್ತೆ, ಎರಡು ಭಾಗ ಆಗುತ್ತೆ ಅಂತ. ಇಬ್ರಾಹಿಂ ಅವರು ನಮ್ಮದೇ ಒರಿಜಿನಲ್ ಜೆ ಡಿ ಎಸ್, ನಮ್ಮದು ಚಿಹ್ನೆ, ನಾವು ಕೋರ್ಟಲ್ಲಿ ನೋಡ್ತೇವೆ, ಕೋರ್ಟಲ್ಲಿ ಹೋಗಿ ಹೇಳ್ತೇವೆ, ಕೋರ್ಟಲ್ಲಿ ಆನ್ಸರ್ ಮಾಡ್ತೇವೆ, ಹೀಗೆಲ್ಲ ಮಾರುದ್ದ ಭಾಷಣ ಮಾಡ್ಕೊಂಡು ಎಲ್ಲೆಲ್ಲಿ ಬೇಕಲ್ಲೆಲ್ಲ ಪ್ರೆಸ್ ಮೀಟ್ ಮಾಡಿದಂಥ ಸಿ ಎಂ ಇಬ್ರಾಹಿಂ ಅವರಿಗೆ ಇವತ್ತು ಭಯಂಕರವಾದಂಥ ಹೊಡೆತ ಬಿದ್ದಿದೆ. ಮತ್ತಿನ್ಯಾವತ್ತೂ ಕೂಡ ಜೆ ಡಿ ಎಸ್ ವಿಚಾರವನ್ನ ಅವ್ರು ತೆಗೆದು ಮಾತನಾಡಬಾರ್ದು, ಆ ಥರ ಒಂದು ತೀರ್ಪು ಬಂದಿದೆ ವೀಕ್ಷಕರೇ. ಹಾಗಾದ್ರೆ ಯಾರು ತೀರ್ಪು ತೀರ್ಪು ಕೊಟ್ಟಿದ್ದು, ಯಾವ ಕೋರ್ಟಿಂದ ತೀರ್ಪು ಬಂದಿದೆ? ಹಾಗಾದ್ರೆ ಇಬ್ರಾಹಿಂ ಹಾಗಾದ್ರೆ ಇನ್ ಮುಂದೆ ಜೆ ಡಿ ಎಸ್ ವಿಚಾರ ಮಾತನಾಡಂಗಿಲ್ಲ ಆದ್ರೆ ಇಬ್ರಾಹಿಂ ಕಥೆ ಏನು? ಜೆ ಡಿ ಎಸ್ ಹಾಗಾದ್ರೆ ಯಾರಿಗೆ ಸೇರಿದ್ದು? ಜೆ ಡಿ ಎಸ್ ಇಬ್ರಾಹಿಮಿಗೆ ಏನ್ ರೈಟ್ಸ್ ಇದೆ? ಎಲ್ಲವನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತಾನೆ. ಜೆ ಡಿ ಎಸ್ ಪಕ್ಷ ಕಟ್ತವ್ರು ಯಾರು, ಎಲ್ಲವನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತಾನೆ ವೀಕ್ಷಕರೇ. ನನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಾಗ್ತದೆ ಅಂತಂದ್ರೆ ಸಿ ಎಂ ಇಬ್ರಾಹಿಂ ಅವರು ಜೆ ಡಿ ಎಸ್ ಅಲ್ಲಿ ಮೈತ್ರಿ ಆದಾಗ, ಭಾರತೀಯ ಜನತಾ ಪಕ್ಷದ ಜೊತೆ ಮೈತ್ರಿ ಆದ ಕೂಡಲೇ ಸಿ ಎಂ ಇಬ್ರಾಹಿಂ ಅವರು ದೊಡ್ಡ ಬಂಡಾಯವನ್ನು ಹೇಳ್ತಾರೆ. ನಮಗೆ ಮೋಸ ಮಾಡಿದ್ರು ಅಂತೇಳಿ ಒಂದು ದೊಡ್ಡ ಬಂಡಾಯವನ್ನೆದ್ದು ಇರ್ತಕ್ಕ ಎಲ್ಲೆಲ್ಲೆಲ್ಲ ಇರ್ತಾರೆ, ಮೂಲೆ ಮೂಲೆಯಲ್ಲಿ ಮಲಗಿರ್ತಾರೆ, ಅವ್ರನ್ನೆಲ್ಲ ಎದುರಿಸ್ಕೆ ಬಂದು ಕೂರಿಸ್ಕೊಳ್ತಾರೆ. ಕೂರಿಸ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ನಾವು ಅಷ್ಟು ಜನ ಇದ್ದೀವಿ, ನಾವು ರಾಷ್ಟ್ರೀಯ ಕಾರ್ಯದರ್ಶಿ ಇದ್ದೀವಿ, ನಾವು ರಾಜ್ಯಾಧ್ಯಕ್ಷ ನಾನಾಗಿದ್ದೇನೆ, ನನ್ನ ಅನುಮತಿ ಇಲ್ಲದೆ ಇವ್ರು ಹೇಗೆ ಇವರು ಮೈತ್ರಿಯನ್ನು ಮಾಡ್ಕೊಂಡ್ರು ಅಂತ ಹಲವಾರು ಮಾತುಗಳನ್ನ ಹೇಳಿ ಪ್ರೆಸ್ ಮೀಟ್ಗಳಲ್ಲಿ ದೇವೇಗೌಡರಿಗೆ, ಕುಮಾರಸ್ವಾಮಿಗೆ ಎಲ್ರಿಗೂ ಕೂಡ ಹಿಗ್ಗಾ ಮುಗ್ಗಾ ಬೈತಾರೆ.
ವಚನಗಳನ್ನು ಹೇಳ್ತಾ ಹೇಳ್ತಾನೆ ಕುಮಾರಸ್ವಾಮಿ ಕಾಲನ್ನ ಎಳೀತಾರೆ. ನಮ್ಮದೇ ಒರಿಜಿನಲ್ ಜೆ ಡಿ ಎಸ್, ಇನ್ಯಾವತ್ತು ಜೆ ಡಿ ಎಸ್ ಚಿಹ್ನೆಯನ್ನು ಅವ್ರು ಬಳಸುವಾಗಿಲ್ಲ, ಜೆ ಡಿ ಎಸ್ ಮಾತಲ್ಲಿ ಮಾ ಮಾ ಇದ್ರ ಹೆಸರಲ್ಲಿ ಮತ ಕೇಳುವಾಗಿಲ್ಲ, ಜೊತೆಗೆ ಯಾವುದೇ ಬಿ ಫಾರ್ಮ್ ಕೊಡುವಾಗಿಲ್ಲ, ಅವರು ಅವರೇ ಕೊಡ್ತಾರೆ, ಯಾರನ್ನು ನೇಮಕ ಮಾಡುವಾಗಿಲ್ಲ. ನಾನು ರಾಜ್ಯಾಧ್ಯಕ್ಷ, ನಮ್ಮದು ಸರಿಯಾದ ಜನತಾದಳ, ಅದು ನಿಜವಾದ ಜನತಾದಳ ಅಲ್ಲ ಅಂತೆಲ್ಲ ಹೇಳಿ ದಿನದಿಂದ ದಿನಕ್ಕೆ ವಾಯ್ಸ್ ರೈಸ್ ಮಾಡ್ತಾ ಹೋಗ್ತಾರೆ. ಅಂತಿಮವಾಗಿ ಅದು ಕೋರ್ಟ್ಗೆ ಹೋಗಿದೆ, ಕೋರ್ಟ್ ಬೆಳೆದು ಕೋರ್ಟ್ ತಲುಪುತ್ತೆ. ಯಾರಿಗೆ ಸೇರಬೇಕು ಜನತಾದಳ, ಜನತಾದಳ ಒರಿಜಿನಲ್ ಜನತಾದಳ ಯಾರದ್ದು ಅಂತ. ಇದು ಬೈಫರ್ಕೇಟ್ ಇದೆಯಲ್ಲ ಜೆ ಡಿ ಎಸ್, ಇದನ್ನು ಮೊದಲ ಬಾರಿ ಆಯ್ತಾ ಇರ್ತಕ್ಕಂಥದ್ದಲ್ಲ. ದೇವೇಗೌಡರು ಮೊದಲ ಬಾರಿ ಪಾರ್ಟಿ ಬೈಫರ್ಕೇಟ್ ಮಾಡಿರ್ತಕ್ಕಂಥದ್ದಲ್ಲ. ರಾಮಕೃಷ್ಣ ಹೆಗಡೆ ಕಾಲದಿಂದ ಇಬ್ರಾಹಿಂ ಕಾಲದವರೆಗೆ ಇಲ್ಲಿವರೆಗೆ ಇಲ್ಲಿ ತನಕ ಸುಮಾರು ಸರಿ ಇದು ಬೈಫರ್ಕೇಟ್ ಆಗಿದೆ. ಸುಮಾರು ಸರಿ ಜೆ ಡಿ ಎಸ್ ನದಿಯಲ್ಲಿ ಮುಳುಗಿ ಮೇಲೆ ಬಂದಿದೆ, ಮುಳುಗೋಯ್ತು, ಜೆ ಡಿ ಎಸ್ ಕತೆ ಮುಗೀತು, ಜೆ ಡಿ ಎಸ್ ಇನ್ನ ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಸಂದರ್ಭದಲ್ಲೂ ಕೂಡ ಜೆ ಡಿ ಎಸ್ ಪುನಃ ನಾನಿದ್ದೇನೆ ಅಂತ ಪ್ರೂವ್ ಮಾಡಿರ್ತಕ್ಕಂಥದ್ದಿದೆ. ಯಾಕೆಂದ್ರೆ ಒಂದು ಟೈಮಲ್ಲಿ ಅದು ಕೇವಲ ಹತ್ತು ಶಾಸಕರನ್ನ ಗೆಲ್ಲಿಸ್ಕೊಳ್ಳೋಕೆ ಅಷ್ಟೇ ಶಕ್ತಿ ಆಗಿತ್ತು. ಜೆ ಡಿ ಎಸ್ ಅಲ್ಲಿ ಕೇವಲ ಹತ್ತು ಜನ ಎಮ್ ಎಲ್ ಎಗಳು ಮಾತ್ರ ಗೆಲ್ತಾರೆ. ಆದ್ರೆ ಅದೇ ನೆಕ್ಸ್ಟ್ ಚುನಾವಣೆಯಲ್ಲಿ J D S king maker ಆಗುತ್ತೆ. ಮುಂದಿನ ಚುನಾವಣೆಯಲ್ಲಿ J D S king maker ಆಗುತ್ತೆ. ಅದು ಜೆ ಡಿ ಎಸ್ ಶಕ್ತಿ. ಜೆ ಡಿ ಎಸ್ ಶಕ್ತಿ ಅನ್ನೋದಕ್ಕಿಂತ ದೇವೇಗೌಡರ ಶಕ್ತಿ ಅಂತ ಹೇಳ್ಬೇಕಲ್ಲಿ. ಅದು ದೇವೇಗೌಡರ ಶಕ್ತಿ. ಯಾಕೆಂತಂದ್ರೆ ಆ ದೇವೇಗೌಡರು ಪ್ರಧಾನಮಂತ್ರಿ ಆಗ್ತಾರೆ. ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಅವ್ರನ್ನ ಅಧಿಕಾರದಿಂದ ಕಿತ್ತಾಕಿದ ನಂತರ, ಅವ್ರನ್ನ ಅಧಿಕಾರದಿಂದ ತೆಳಗಿಳಿಸ್ತಾರೆ ಅದಕ್ಕಿಂತ ಕಿತ್ತಾಕ್ತಾರೆ ಅಂತ ಹೇಳ್ಬೋದು. ಇದೇ ಕಾಂಗ್ರೆಸ್ ಗೌರ್ಮ ಕಾಂಗ್ರೆಸ್ ನೇತೃತ್ವದ ಪಾರ್ಟಿ ದೇವೇಗೌಡರನ್ನ ಅವರ ಹಗರಣವನ್ನು ತನಿಖೆ ಮಾಡಿಸ್ಲಿಕ್ಕೆ ಹೊರಟರು ಅಂತ ಸೀತಾಮ್ I think Sitaram Kesari ಅನ್ಸುತ್ತೆ ಆಗ ಇದ್ದಿದ್ದವರು, ಅವರ ಮೇಲಿನ ಹಗರಣಗಳ ತನಿಖೆಗೆ ದೇವೇಗೌಡರು ಒಪ್ಪಿಗೆಯನ್ನು ಕೊಡ್ತಾರೆ. ಅವರ ಬೆಂಬಲದಿಂದ ಪ್ರಧಾನಿಯಾಗಿದ್ದಂಥ ದೇವೇಗೌಡರು ಅವರ ಮೇಲಿನ ಹಗರಣಗಳ ತನಿಖೆಗೆ ಒಪ್ಪಿಗೆಯನ್ನು ಕೊಡ್ತಾರೆ. ಕೊಟ್ಟ ತಕ್ಷಣ ನಮ್ದೆಲ್ಲ ಏನು ಬೆಳಕಿಗೆ ಬರುತ್ತೆ, ಈ ಗೌಡರು ನಾವು ಹೇಳಿದಂಗೆ ಕೇಳೋರಲ್ಲ ಅಂತೇಳಿ ತಕ್ಷಣ ಅವರ ಸರ್ಕಾರವನ್ನು ಬೀಳಿಸ್ತಾರೆ. ಆ ಬೀಳಿಸಿ ಅವರು ವಾಪಸ್ ಕರ್ನಾಟಕಕ್ಕೆ ಬಂದಾಗ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತೊಮ್ಮೆ ಜನತಾದಳ, ಜನತಾ ಪರಿವಾರ ಅಂತ ಕರಿಬೋದು, ಜನತಾ ಪರಿವಾರ ಇಬ್ಬಾಗ ಆಗುತ್ತೆ. ಒಂದು ಬಣ ರಾಮಕೃಷ್ಣ ಜೊತೆ ಹೆಗಡೆ ಜೊತೆ ಹೋಗುತ್ತೆ. ಅಂದರೆ ಜೆ ಎಚ್ ಪಟೇಲ್ ಇರ್ಬೋದು, ಎಸ್ ಆರ್ ಬೊಮ್ಮಾಯಿ ಇರ್ಬೋದು, ಎಂ ಪಿ ಪ್ರಕಾಶ್, ಹಲವಾರು ಜನ ಹೋಗ್ತಾರೆ ಅವ್ರ ಜೊತೆ. ತುಂಬ ಜನ ರಾಮಕೃಷ್ಣಯ್ಯನ ರಾಮಕೃಷ್ಣ ಹೆಗಡೆಯನ್ನ ಹಿಂಬಾಲಿಸ್ತಾರೆ. ಉತ್ತರ ಕನ್ನಡದವರು ಎಲ್ಲರೂ ಹೋಗ್ತಾರೆ. ಬಟ್ ಆಗ ಸಿದ್ದರಾಮಯ್ಯ, ದೇವೇಗೌಡರು, ಸತೀಶ್ ಜಾರಕಿಹೊಳಿ ಇವರೆಲ್ಲರೂ ಜೆ ಡಿ ಎಸ್ ಉಳ್ಕೋತಾರೆ, ದೇವೇಗೌಡರ ಜೊತೆ ಉಳ್ಕೋತಾರೆ. ಆಗ ಆಗ ಅಂಥ ಸಂದರ್ಭದಲ್ಲೂ ಕೂಡ ದೇವೇಗೌಡರು ಧೃತಿಗೆಡದೆ, ಒಂದು ಕಡೆ ಅಧಿಕಾರ ಹೋಗಿರುತ್ತೆ, ಒಂದು ಕಡೆ ಪಕ್ಷ ಒಡೆದೋಗಿರುತ್ತೆ, ಆಗಲೂ ಕೂಡ ದೇವೇಗೌಡರು ಸಿದ್ದರಾಮಯ್ಯನೊಟ್ಟಿಗೆ ಸೇರಿ ಇಡೀ ಕರ್ನಾಟಕವನ್ನು ಸುತ್ತಿ ಪಕ್ಷವನ್ನು ಕಟ್ತಾರೆ. ಅವತ್ತು ಇವತ್ತೇನು ನಾವು ಕುಮಾರಸ್ವಾಮಿ ಅಥವಾ ಕುಮಾರಣ್ಣ ಅಂತ ಕರಿತೇವೆ, ಅವರು ಅಥವಾ ರೇವಣ್ಣ, ಇವ್ರು ಯಾರೂ ಕೂಡ ನಮಗೂ ಇದಕ್ಕೂ ಸಂಬಂಧ ಪಡೆದ ವಿಚಾರ ಅನ್ನೋ ಥರ ಇರ್ತಾರೆ. ನಿಜವಾಗ್ಲು ಇವರು ಪಕ್ಷ ಸಂಘಟನೆಗಾಗಲಿ ಪಕ್ಷದ ಕಟ್ಟಕ್ಕಾಗಲಿ ತಿರುಗಾಡಲ್ಲ, ಎಲ್ಲೂ ಕೂಡ ಇವ್ರು ಪಕ್ಷ ಕಟ್ಟಲಿಕ್ಕೆ ಹೋಗಲ್ಲ. ಒಂದು ರೀತಿ ಪಕ್ಷದಿಂದ ದೂರನೇ ಉಳ್ಕೊಂಡಿರ್ತಾರೆ. ಅದರಲ್ಲೂ ಕುಮಾರಸ್ವಾಮಿ ಅಂತೂ ರೇವಣ್ಣ ಪರವೇ ಇಲ್ಲ, ಅಟ್ಲೀಸ್ಟ್ ಪಕ್ಷದ ಜೊತೆ ಇರ್ತಾರೆ. ಅದು ಕುಮಾರಸ್ವಾಮಿ ಅವರು ಫಿಲಮ್ ಇಂಡಸ್ಟ್ರಿಯಲ್ಲಿ ಪ್ರೊಡ್ಯೂಸರ್ ಅಥವಾ ಡಿಸ್ಟ್ರಿಬ್ಯೂಷನ್ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅವರು ಯಾವುದೇ ಕಾರಣಕ್ಕೂ ರಾಜಕಾರಣಕ್ಕೆ ನಾನು ಬರಲ್ಲ ಅನ್ನೋ ಥರನೇ ಇರ್ತಾರೆ. ರಾಜಕಾರಣಕ್ಕೂ ನನಗೂ ಸಂಬಂಧ ಇಲ್ಲ ಅಂತ, ರಾಜಕಾರಣದಿಂದ ನಾನು ದೂರ ಇರ್ತೀನಿ ಅನ್ನೋ ಥರನೇ ಕುಮಾರಸ್ವಾಮಿ ಅವರು ಇರ್ತಾರೆ. ಅಂಥ ಸಂದರ್ಭದಲ್ಲೂ ಕೂಡ ದೇವೇಗೌಡರು ಇಡೀ ರಾಜ್ಯವನ್ನು ಸುತ್ತಿ ಪಕ್ಷವನ್ನ ಕಟ್ತಾರೆ. ಇಡೀ ಪಕ್ಷದ ಕತೆ ಮುಗೀತು, ಅವ್ರು ಕೂಡ ಸೋಲ್ತಾರೆ. ನೆಕ್ಸ್ಟ್ ಚುನಾವಣೆಯಲ್ಲಿ ದೇವೇಗೌಡರು ಸ್ವತಃ ದೇವೇಗೌಡರು ಸೋತಿರ್ತಾರೆ, ಸಿದ್ದರಾಮಯ್ಯ ಸೋತಿ, ಎಲ್ಲರೂ ಸೋತಿರ್ತಾರೆ ಆ ಚುನಾವಣೆಯಲ್ಲಿ. ಸೋತ್ರೂ ಕೂಡ ಕಂಗೆಡದೆ ಮತ್ತೆ ಪುನಃ ಹೋರಾಟವನ್ನ ಮಾಡಿ ಪಕ್ಷವನ್ನ ಕಟ್ತಾರೆ ದೇವೇಗೌಡರು. ಹಾಗಾಗಿ ಇಲ್ಲಿ ಜೆ ಡಿ ಎಸ್ಗೆ ಕೇವಲ ಎಲ್ಲ ಸರಿ ಗೆದ್ದೇ ಬಂದಿದೆ, ಪ್ರತಿ ಸರಿ ಇವರು ಏನು ಕಿಂಗ್ ಮೇಕರ್ ಆಗಿ ಬಳಕ ಬಂದವ್ರೆ ಅಂತಲ್ಲ. ಜೆ ಡಿ ಎಸ್ ತುಂಬಾ ಕಷ್ಟದ ದಿನಗಳನ್ನು ಎದುರಿಸಿದೆ, ಅಷ್ಟೇ ಸುಖದ ದಿನಗಳ ದಿನಗಳನ್ನು ಎದುರಿಸಿದೆ. ನಾನು ಹೇಳಿದಾಗೆ ಕೇಳಬೇಕು ನೀವು ಅನ್ನೋ ಥರ ಇಡೀ ಕರ್ನಾಟಕದ ರಾಜಕಾರಣವನ್ನ ಕೈ ಬೆರಳಲ್ಲಿ ಆಡಿಸಿದೆ. ತನ್ನ ಕೈನ ತುದಿ ಬೆರಳಲ್ಲಿ ದೇವೇಗೌಡರು ಇಡೀ ಕರ್ನಾಟಕ ರಾಜಕಾರಣವನ್ನು ಆಡಿಸಿದಂಥ ದಿನಗಳು ಇದೆ. ಇದರಲ್ಲಿ ಯಾರು ಹೆಚ್ಚು ಶ್ರಮ ಹಾಕಿದ್ರು, ಯಾರು ಕಡಿಮೆ ಶ್ರಮ ಹಾಕಿದ್ರು ಅಂತಲ್ಲ, ಎಲ್ರದ್ದು ಕೂಡ ಇದರಲ್ಲಿ ಅವ್ರದ್ದೇ ಆದಂಥ ಪಾಲಿದೆ. ಈಗ ಮತ್ತೆ ವಾಪಸ್ ಅದೇ ಸ್ಥಿತಿಗೆ ಜೆ ಡಿ ಎಸ್ ಬಂದು ನಿಂತಿದೆ. ಈಗೇನು ಆ ಹತ್ತು ಸ್ಥಾನಗಳನ್ನು ಗೆದ್ದಿತ್ತು ಜೆ ಡಿ ಎಸ್, ಅದೇ ಸ್ಥಿತಿಗೆ ಈ ಬಾರಿ ಒಂಬತ್ತು ಎಮ್ ಎಲ್ ಎಗಳನ್ನ ಗೆಲ್ಲಿಸ್ಕೊಂಡು, ಒಂಬತ್ತು ಜನ ಎಮ್ ಎಲ್ ಎಗಳನ್ನ ಗೆಲ್ಲಿಸ್ಕೊಂಡು ಅದೇ ಸ್ಥಿತಿಗೆ ಬಂದು ನಿಂತಿದೆ. ಪುನಃ ಪಕ್ಷವನ್ನ ಕಟ್ಟಬೇಕು, ಪಕ್ಷವನ್ನ ಬೆಳೆಸಬೇಕು. ಆದರೆ ದೇವೇಗೌಡರ ರೀತಿನೇ ಬೇರೆ ಆಗಿತ್ತು, ಕುಮಾರಸ್ವಾಮಿ ರೀತಿನೇ ಬೇರೆ. ಬಟ್ ಈಗ ಹಾಗಾಗಿ ದೇವೇಗೌಡರು ಇವತ್ತು ಫೀಲ್ಡ್ಗೆ ಇಳಿದಿದ್ದಾರೆ. ಈ ಸಂದರ್ಭದಲ್ಲಿ ಪಕ್ಷ ಇಬ್ಬಾಗ ಆಗಿ ಮತ್ತೆ ಸಿ ಎಂ ಇಬ್ರಾಹಿಂ ತನ್ನ ಎಲ್ಲ ಹಿಂಬಾಲಕರನ್ನು ಕಟ್ಕೊಂಡು ಹೋಗ್ತಾರೆ. ಹಿಂಬಾಲಕರನ್ನು ಕಟ್ಕೊಂಡು ಹೋಗಿ ನನ್ನದು ಜೆ ಡಿ ಎಸ್ ಅಂತ ಯುದ್ಧಕ್ಕಿಳಿತಾರೆ. ಆದರೆ ಆ ಯುದ್ಧ ಇವತ್ತು ಕೋರ್ಟ್ ಜೆ ಡಿ ಎಸ್ ಯುದ್ಧಕ್ಕೆ ಅಥವಾ ಸಿ ಎಂ ಇಬ್ರಾಹಿಂಗೆ ಮುಟ್ಟಿ ನೋಡ್ಕೊಳ್ತಕ್ಕಂಥ ಒಂದು ಹೊಡೆತವನ್ನು ಕೊಟ್ಟಿದೆ. ಏನಂತಂದ್ರೆ, ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಪಕ್ಷ ಇಬ್ರಾಹಿಂ ಅವರಿಗೆ ಸೇರಿದ್ದಲ್ಲ, ಇಬ್ರಾಹಿಂ ಅವರು ಜೆ ಡಿ ಎಸ್ ಹೆಸರು ಬಳಸುವಂತಿಲ್ಲ, ಜೆ ಡಿ ಎಸ್ ಚಿಹ್ನೆ ಬಳಸುವಂತಿಲ್ಲ. ಸಿಟಿ ಸಿವಿಲ್ ಕೋರ್ಟ್, ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ಏನಿದೆ, ಆ ಸಿಟಿ ಸಿವಿಲ್ ಕೋರ್ಟ್ ಒಂದು ತೀರ್ಪು ಕೊಟ್ಟಿದೆ. ಆ ತೀರ್ಪು ಪ್ರಕಾರ ಜೆ ಡಿ ಎಸ್ ಸಂಪೂರ್ಣವಾಗಿ ದೇವೇಗೌಡರಿಗೆ ಸೇರಿದ್ದು, ರಾಷ್ಟ್ರೀಯ ಅಧ್ಯಕ್ಷ ಯಾರಿರ್ತಾರೋ ಅವರಿಗೆ ಸೇರಿದ್ದು. ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಿ ಎಂ ಇಬ್ರಾಹಿಂ ಯಾವುದೇ ಪದಾಧಿಕಾರಿಗಳನ್ನು ನೇಮಿಸುವಂತಿಲ್ಲ, ಸಿ ಎಂ ಇಬ್ರಾಹಿಂ ಯಾವುದೇ ಕಾರಣಕ್ಕೂ ಪಕ್ಷದ ಚಿಹ್ನೆಯನ್ನು ಬಳಸುವಂತಿಲ್ಲ, ಯಾವುದೇ ಕಾರಣಕ್ಕೂ ಪಕ್ಷದ ಹೆಸರನ್ನು ಬಳಸುವಂತಿಲ್ಲ ಅನ್ನೋ ಒಂದು ಮಹತ್ವದ ತೀರ್ಪನ್ನ city civil city civil court ಕೊಟ್ಟಿದೆ. ಅಂದ್ರೆ ಇದೇ ಫೈನಲ್ ಅಂತಲ್ಲ, ಈಗ ಇವ್ರು ಮತ್ತೆ ಹೈಕೋರ್ಟ್ಗೆ ಹೋಗ್ಬೋದು, ಸುಪ್ರೀಂ ಕೋರ್ಟ್ ಮತ್ತೆ ಬೇರೆ ಕೋರ್ಟ್ಗಳಿದ್ದಾವೆ, ಅದಕ್ಕೆ ಬೇರೆ ಆದಂಥ ವ್ಯವಸ್ಥೆ ಇದೆ, ಅಲ್ಲಿಗೆ ಹೋಗ್ಬೋದು ಅವರು, ಮತ್ತೆ ಸ್ಟೇ ತರ್ಬೋದು ಅಥವಾ ಮತ್ತೆ ಹೋರಾಟವನ್ನು ಮುಂದುವರಿಸ್ಬೋದು. ಆದರೆ ಸದ್ಯದ ಮಟ್ಟಿಗೆ ಜೆ ಡಿ ಎಸ್ಗೆ ಅಥವಾ ದೇವೇಗೌಡರಿಗೆ ಒಂದು ಬಿಗ್ ರಿಲೀಫ್ ಜೊತೆಗೆ ದೊಡ್ಡ ಗೆಲುವು ಸಿಕ್ಕಿದೆ ಅಂತ ಹೇಳ್ಬೋದು. ಇದರಲ್ಲಿ ತನ್ನ ಚಿಹ್ನೆಯನ್ನು ಕಳ್ಕೊಳ್ಳದೆ ಅದೇ ಚಿಹ್ನೆಯನ್ನು ಮುಂದುವರಿಸ್ಕೊಂಡು ಅದೇ ಹೆಸರಲ್ಲಿ ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಅವಕಾಶ ಸಿಕ್ಕಿದೆ. ಯಾಕೆಂದರೆ ಜೆ ಡಿ ಎಸ್ದು ಅಥವಾ ದೇವೇಗೌಡರದು ಅಂತ ಹೇಳ್ತೇನೆ ನಾನು, ದೇವೇಗೌಡರಿಗೆ ಸಂಬಂಧಪಟ್ಟ ಏನು ಈ ಪಕ್ಷ ಇದೆ, ಈ ಪಕ್ಷದ್ದು ಚಿಹ್ನೆ ತುಂಬಾ ಸರಿ ಬದಲಾಗಿದೆ. ಅದು ಒಮ್ಮೆ ಗುದ್ಲಿ ಬರುತ್ತೆ. ಮೊದಲು ನಮಗೆ ತಿಳಿದಾಗೆ ನಾವೆಲ್ಲ ಚಿಕ್ಕದಲ್ಲಿದ್ದಾಗ ನೇಗಿಲ ಒತ್ತು ರೈತ ಜನತಾ ಪಕ್ಷ ಅಂತ ಇರುತ್ತೆ, ದೇವೇಗೌಡರು ಅದರಲ್ಲಿ ಇರ್ತಾರೆ. ಆಗ ಆಗ ಒಂದು ನೇಗಿಲ ಒತ್ತು ಪಾ ಒತ್ತ ರೈತನ ಚಿತ್ರ ಇರುತ್ತೆ. ಅನಂತರ ಅದು ಟ್ರ್ಯಾಕ್ಟರ್ ಆಗುತ್ತೆ, ಗುದ್ಲಿ ಆಗುತ್ತೆ. ಈಗ ಬಂದು ತೆನೆ ಹೊತ್ತ ಮಹಿಳೆಯ ಗುರ್ತಿದೆ. ಮತ್ತೆ ಇದು ಕೂಡ ಬದಲಾದ್ರೆ ಜನಗಳೇ ಕನ್ಫ್ಯೂಸ್ ಆಗುತ್ತೆ, ದೇವೇಗೌಡರು ಗುರ್ತು ಯಾವ್ದಪ್ಪ, ನಾವು ಯಾವ್ದು ಕೊಟ್ಕೊಡ್ಬೇಕು ಅಂತ ಹಳ್ಳಿ ಜನಗಳಿಗೆ. ಹಾಗಾಗಿ ಅದು ಬದಲಾಗದಲ್ಲೇ ಮತ್ತೆ ಅದೇ ಚಿಹ್ನೆ ಅವರಿಗೆ ಸಿಕ್ಕಿದೆ. ಅದೇ ಇದು ಏನು ಜೆ ಡಿ ಎಸ್ ಪಕ್ಷ ಇತ್ತು ಅದು ದೇವೇಗೌಡರು ಮುಂದುವರ್ಸೋದು ಅಂತೇಳಿ ತೀರ್ಪನ್ನು ಕೊಟ್ಟಿದೆ. ರಾಷ್ಟ್ರೀಯ ಅಧ್ಯಕ್ಷರಿಗೆ ಎಲ್ಲ ರೈಟ್ಸ್ ಇದೆ, ಅವ್ರು ಏನು ಬೇಕಾದ್ರೂ ತೀರ್ಮಾನ ಕೈಗೊಳ್ಬೋದು, ಯಾರನ್ನ ಬೇಕಾದ್ರೂ ಉಚ್ಚಾರಿಸ್ಬೋದು, ಯಾರನ್ನ ಬೇಕಾದ್ರೂ ಪಕ್ಷದಲ್ಲಿ ಇಟ್ಕೋಬೋದು ಅನ್ನೋ ಒಂದು ರೈಟ್ಸನ್ನು ದೇವೇಗೌಡರಿಗೆ ಕೊಟ್ಟಿದೆ. ನಿಜವಾಗ್ಲೂ ಇದೊಂದು ರೀತಿ ಒಂದು ಬಿಗ್ ಇದು ಅಂತ ಹೇಳ್ಬೋದು, ದೊಡ್ಡ ಗೆಲುವು ದೇವೇಗೌಡರಿಗೆ ಅಥವಾ ಜೆ ಡಿ ಎಸ್ ಪಕ್ಷಕ್ಕೆ ಅಂತ ಹೇಳ್ಬೋದು ವೀಕ್ಷಕರೇ. ಆದರೂ ಕೂಡ ಇಬ್ರಾಹಿಂ ಅವ್ರು ಸುಮ್ಮನೆ ಇರ್ತಾರ. ಯಾಕೆಂತಂದ್ರೆ ಇಬ್ರಾಹಿಂ ಕಾಂಗ್ರೆಸ್ ಬಿಟ್ಟು ಬಂದಿದ್ದೇ ಬ್ಲ್ಯಾಕ್ ಮೇಲ್ ಮಾಡಿ. ಕಾಂಗ್ರೆಸ್ ಬಿಡ್ಲಿಕ್ಕೆ ಕಾರಣ ಏನು? ಕಾಂಗ್ರೆಸ್ ಸುಮ್ಮನೆ ಬಿಡಲಿಲ್ಲ. ಇವರು ಎಲ್ಲೂ ಕೂಡ ಚುನಾವಣೆಯಲ್ಲಿ ನಿಂತ್ಕೊಂಡು ಇದುವರೆಗೆ ಗೆದ್ದದನ್ನ ನೋಡಲೇ ಇಲ್ಲ ಇಬ್ರಾಹಿಂನ. ಪ್ರತಿ ಬಾರಿ ಕೂಡ ಇಬ್ರಾಹಿಂ ಎಂ ಎಲ್ ಸಿ ಆಗೋ ಅಥವಾ ಮತ್ತಿನ್ನೊಂದೇನೋ ಆಗಿ ಅಧಿಕಾರ ಹಿಡಿತಾ ಬಂದವರು. ಬರೀ ಬಾ ಸ್ಪೀಚ್ ಮಾಡೋದ್ರಲ್ಲಿ ಇಬ್ರಾಹಿಂ ಮುಂದಿರ್ತಾರೆ ಹೊರತು ಸಂಘಟನೆಯಲ್ಲಿ ಮುಂದಿಲ್ಲ. ಅವರ ಸಮುದಾಯದ ಜನ ಕೂಡ ಇಬ್ರಾಹಿಂ ನೋಟ್ ಓಟ್ ಹಾಕಲ್ಲ. ಅವರ ಸಮುದಾಯದ ಜನ ಏನಿದ್ದಾರೆ ಅವರು ಕೂಡ ಇಬ್ರಾಹಿಂ ಮಾತು ಕೇಳಿ ಯಾರು ನನಗೆ ಓಟ್ ಹಾಕ್ತಾರೆ ಅನ್ನೋ ನಂಬಿಕೆ ಇಲ್ಲ. ಅವರ ಸಮುದಾಯದ ಜನ ಕೂಡ ಇಬ್ರಾಹಿಮನ್ ನಾಯಕ ಅಂತ ಒಪ್ಕೊಳ್ಳಲ್ಲ. ಬೇಕಾದ್ರೆ ಜಮೀರ್ ಅಹಮದನ್ನ ನಾಯಕ ಅಂತ ಒಪ್ಕೋತಾರೆ. ಜಮೀರ್ ಅಹಮದನ್ನ ನಮ್ಮ ನಾಯಕ ಅಂತ ತೀರ್ಮಾನ ಮಾಡಿದ್ದಾರೆ ಅವರು, ಆ ಸಮುದಾಯದವರು. ಆದ್ರೆ ಸಿದ್ದರಾಮಯ್ಯನ ಬೇಕಾದ್ರೆ ನಮ್ಮ ನಾಯಕ ಅಂತ ಒಪ್ಕೋತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಇವರು ಇಬ್ರಾಹಿಮನ್ನ ನಮ್ಮ ಲೀಡರ್ ಅಂತ ಒಪ್ಕೊಳ್ಳಲ್ಲ. ಆ ಕಾರಣಕ್ಕೆ ಕಾಂಗ್ರೆಸ್ ಅವರು ಹೋಗ್ಬೇಕಾದ್ರೆ ತಲೆ ಕೆಡಿಸ್ಕೊಳ್ಳಿಲ್ಲ ಬಂದ್ರು. ಅವ್ರಿಗೆ ಅಧಿಕಾರ ಸಿಗ್ಲಿಲ್ಲ ಅಂದ್ರೆ ಬ್ಲಾಕ್ ಮೇಲ್ ಇಳಿದು ಬಿಡ್ತಾರೆ ಅವರು. ಅದೊಂದು ಟೀಮೇ ಆಗಿ, ಆ ಒಂದು ಟೀಮ್ ಇದೆ, ಆ ಟೀಮೇ ಆಗಿ ಅಧಿಕಾರ ಕೊಡ್ಲಿಲ್ಲ ಡೈರೆಕ್ಟ್ ಬ್ಲಾಕ್ ಮೇಲ್, ನಾನು ಬೇರೆ ಪಾರ್ಟಿಗೆ ಹೋಗ್ತೀನಿ, ನಾನು ಪಾರ್ಟಿ ಬಿಟ್ಟು ಹೋಗ್ತೀನಿ ಅಂತ ಆಟೋಮೆಟಿಕ್ ಆಗಿ ಇವ್ರು ಬ್ಲಾಕ್ ಮೇಲ್ ಇಳಿದು ಬಿಡ್ತಾರೆ. ಆ ರೀತಿ ಅಲ್ಲೂ ಮಾಡಿದ್ರು, ಬಟ್ ಇಲ್ಲೂ ಕೂಡ ಮಾಡಿದ್ರು. ನೀವು ನಾವು ಹೋಗ್ಬಿಡ್ತೇವೆ, ನೀವು ನೀವು ಏನಾದ್ರು ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡ್ರೆ ಅಂತ. ಬಟ್ ಅದು ಕಾಂಗ್ರೆಸ್ ಅಷ್ಟು ಸುಲಭವಾಗಿ ದೇವೇಗೌಡರು ಅಥವಾ ಕುಮಾರಸ್ವಾಮಿ ಈಲ್ಡ್ ಆಗಲ್ಲ. ಸೊ ಹಾಗಾಗಿ ಇಬ್ರಾಹಿಂ ಅವರು ಹೊರಗಡೆ ಬಂದು ಈಗ ನಾನು ಜೆ ಡಿ ಎಸ್ ನನ್ನದೇ ಅನ್ನೋ ಹೊಸ ಹೊಸ ಒಂದು ಟ್ರೆಂಡ್ ಹುಟ್ಟಾಕ್ ನೋಡಿದ್ರು. ಬಟ್ ಆ ಟ್ರೆಂಡ್ ವರ್ಕ್ ಆಗಲಿಲ್ಲ. ಕೋರ್ಟಿಗೆ ಅವ್ರ ವಿರುದ್ಧ ತೀರ್ಪು ಕೊಟ್ಟಿದೆ. ಬಟ್ ಈಗ ಇಬ್ರಾಹಿಂ ಏನು ಮಾಡ್ಬೋದು? ಕೊಟ್ಟಾಗಿ ತೀರ್ಪು ಕೊಟ್ಟಾಗಿದೆ. ಬಟ್ ಇಬ್ರಾಹಿಂ ಏನು ಮಾಡ್ಬೋದು ಈಗ? ತನ್ನದೇ ಪಾರ್ಟಿಯನ್ನು ಕಟ್ತಾರ ಅಥವಾ ಹೊಸ ಪಾರ್ಟಿಗೆ ಕಟ್ತಾರ, ಅಥವಾ ಕೋರ್ಟಿಗೆ ಹೋಗಿ ಮತ್ತೆ ಮೇಲ್ ಮೇಲ್ಮನವಿಯನ್ನು ಸಲ್ಲಿಸ್ತಾರ, ಮೇಲ್ಮನವಿಯನ್ನು ಸಲ್ಲಿಸಿ ಸ್ಟೇ ಆರ್ಡರ್ ತರ್ತಾರ ಅದಕ್ಕೆ ಈ ತೀರ್ಪಿಗೆ ಇದು ಮಾಡಿ, ಇಲ್ಲ ನನಗೆ ಸೇರಿದಂತ ಮತ್ತೆ ಮೇ ಮೇಲ್ಮನವಿಯನ್ನು ತಗೊಂಡೋಗ್ತಾರ, ಅಥವಾ ಇಬ್ರಾಹಿಂ ತನ್ನ ಸಮುದಾಯದ ಬೆಂಬಲವನ್ನು ಇಟ್ಕೊಂಡು ಈಗ ಇದೊಂದು ಅವಕಾಶ ಅಂತ ಹೇಳಿ ಅವ್ರದ್ದೇ ಒಂದು ಹೊಸ ಪಕ್ಷ ಸ್ಥಾಪನೆ ಆಗುತ್ತಾ, ಇಲ್ಲ ಅಂದರೆ ಸಿದ್ದರಾಮಯ್ಯನವರು ಯಾವುದೇ ಪಕ್ಷದಲ್ಲಿರುವ ಅತ್ಯಂತ ಥಿಕ್ಕೆಸ್ಟ್ ಫ್ರೆಂಡ್ ಅಂತ ಹೇಳ್ತಾರೆ ಅವರಿಬ್ಬರು. ಥಿಕ್ಕೆಸ್ಟ್ ತೀರಾ ಆತ್ಮೀಯ ಸ್ನೇಹಿತರಲ್ಲಿ ಇಬ್ರಾಹಿಂ ಮತ್ತು ಸಿದ್ದರಾಮಯ್ಯ ಕೂಡ, ಇಬ್ರಾಹಿಂ ಮತ್ತು ಸಿದ್ದರಾಮಯ್ಯ. ಹಾಗಾಗಿ ಇಂಡೈರೆಕ್ಟಾಗಿ ಸಿದ್ದರಾಮಯ್ಯನ ಬೆಂಬಲಕ್ಕೆ ಏನಾದರೂ ನಿಲ್ತಾರ ಅಥವಾ ವಾಪಸ್ ಕಾಂಗ್ರೆಸ್ಸಿಗೆ ಬರ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.